ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ doctor chidambara ಭೇಟಿ ನೀಡಿ ಡಯಾಲಿಸಿಸ್ ಕೇಂದ್ರವನ್ನ ಪರಿಶೀಲನೆ ನಡೆಸಿದರು. ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಮಂಗಳವಾರ ಸಂಜೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ doctor chidambara ಭೇಟಿ ನೀಡಿ ಆಸ್ಪತ್ರೆಯಲ್ಲಿ ತೆರೆದಿರುವ ಡಯಾಲಿಸಿಸ್ ಕೇಂದ್ರಕ್ಕೆ ಭೇಟಿ ನೀಡಿ ಡಯಾಲಿಸಿಸ್ ಕೇಂದ್ರದ ಉಸ್ತುವಾರಿ ವಹಿಸಿಕೊಂಡಿರುವ ನೆಪ್ರೋ ಪ್ಲಸ್ ಖಾಸಗಿ ಸಂಸ್ಥೆಯ ಜಿಲ್ಲಾ ವ್ಯವಸ್ಥಾಪಕರಾದ ಪ್ರದ್ಯುಮ್ನ ಹಾಗೂ ತಾಲೂಕು ಆಡಳಿತ ವೈದ್ಯಾಧಿಕಾರಿ doctor ಶ್ರೀಧರ್ ಅವರ ಜೊತೆ ಸಮಾಲೋಚನೆ ನಡೆಸಿ ನಂತರ ಮಾತನಾಡಿದರು. ಡಯಾಲಿಸಿಸ್ ಕೇಂದ್ರಕ್ಕೆ ಬರುವ ರೋಗಿಗಳಿಗೆ ಎಲ್ಲಾ ರೀತಿಯ ಚಿಕಿತ್ಸೆ ಉಚಿತ ಸೌಲಭ್ಯವನ್ನ ಕಂಪನಿ ನೀಡಬೇಕು. ಯಾವುದೇ ರೀತಿಯ ತೊಂದರೆ ಆಗದಂತೆ ಡಯಾಲಿಸಿಸ್ ಕೇಂದ್ರದಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಬೇಕು ಅಂತ ಸೂಚನೆಯನ್ನ ನೀಡಿದರು. ಮುಂದಿನ ಶುಕ್ರವಾರ ಡಯಾಲಿಸಿಸ್ ಕೇಂದ್ರವನ್ನ ಪ್ರಾರಂಭಿಸಿ ತಾಲೂಕಿನ ಜನತೆಗೆ ಅನುಕೂಲ ಕಲ್ಪಿಸಲು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಕೂಡ ಜವಾಬ್ದಾರಿ ವಹಿಸಬೇಕು ಅಂತ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಆಡಳಿತ ವೈದ್ಯಾಧಿಕಾರಿ doctor ಶ್ರೀಧರ್, ನೆಪೋಪ್ಲಸ್ ಖಾಸಗಿ ಕಂಪನಿ ವ್ಯವಸ್ಥಾಪಕ ಪ್ರದ್ಯುಮ್ನ, ಮ್ಯಾಸನ್ ಮಹೇಶ್ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, Chamarajanagara.
ಇದೆಲ್ಲ ಬಕೆಟ್ಸ್ ಎಲ್ಲ ಹೊಸ ಕೊಡ್ಸಿ ಸರ್.
ಹಾಳಾಗ
ಇದೇನು ಕಟ್ ಮಾಡಿರೋದು?
ಸರ್, ಅದು ಒಂಚೂರು ಇದಿತ್ತು, ಇದು ಕಟ್ ಮಾಡಿದ್ದಾರೆ, ಅದನ್ನ ಕ್ಲಿಯರ್ ಮಾಡಿ.
ಏನಕ್ಕೆ?
ಟ್ರ್ಯಾಕ್ ಬಂದಿತ್ತು ಸರ್, ಟ್ರ್ಯಾಕ್ ರೆಡಿ ಮಾಡಿದ್ರಲ್ಲ, ಓಪನ್ ಮಾಡಿದ್ದಾರೆ ಸರ್.
ಇಲ್ಲ ಕಣಯ್ಯ, ಇವಕ್ಕೇನಾದ್ರು ಡಿಸೈನ್ ಮಾಡಿದ್ದಾರೆ.
ಹಾಗೆ.
ಇನೋವೇಟಿವ್ ಆಗಿ ಇದು ಮಾಡಿ, ಇದನ್ನೇ ಕಾಪಿ ಮಾಡಿ ಸ್ಟೇಟ್ ಕಳಿಸಿ, ಬೇರೆ ಕಡೆ ಅಲ್ಲೂ ಈಗ ಮಾಡಿ ಅಂತ.
ಎಸ್ ನಾನು ಅದೇ ಹೇಳಿದ್ದೆ ಈಗ sir. Jalandhar will have a good client base. ಚೆನ್ನಾಗಿ ಮಾಡಿ.
ಮಾಡಿ, ಅದು ಮಾಡಿ, ನಿಮಗೂ ಹೆಸರು ಬರಲಿ.
Yes. Yes.
ನೀವು ಇದನ್ನ ಅಡ್ವಾಂಟೇಜ್ ಆಗಿ ತಗೊಳ್ಳಿ, ಶೋಕೇಸ್ ಮಾಡಿ.
Yes. Sridhar sir, yes.
ಅವರು ಚೆನ್ನಾಗಿ ಮಾಡ್ತಾರೆ ಸರ್.
ಅದೇ ಅವ್ರು ಮಾಡ್ತಾ ಇಲ್ಲ ನೀವು
ಆಮೇಲೆ ನೀವು ಕೂಡ ತುಂಬಾ ಒಳ್ಳೆ ನೇಮ್ ಇದೆ sir.
Sir support ಇದೆ sir. Thank you so much sir.
ಆಮೇಲೆ
Showcase ಮಾಡ್ಕೊಳ್ಳಿ ನೀವು ಅದನ್ನ.
Yes.
ನಾವೇನು ನಮಗೆ ಜನಕ್ಕೆ ಸರ್ವಿಸ್ ಸಿಗ್ಲಿ ಅಷ್ಟೇ ನಮ್ಗೆ ಬೇಕಾಗಿರೋದು.
ಪಬ್ಲಿಕ್ ಸರ್ವಿಸ್ಗೋಸ್ಕರನು ಬಹಳ ಕೆಲಸ
You do it.
Yes.
ಮಾಡ್ತೀವಿ ಸರ್. ತುಂಬಾನೇ ಕೇಳ್ತಾ ಇರ್ತೀವಿ, ನಮ್ಗೆ ಖುಷಿ ಆಯ್ತು ಸರ್.
ಏನ್ ನಮ್ ಕೆಲಸದ ಮೇಲೆ
ಇಲ್ಲ ಸರ್, ಆದ್ರೂ ನಾವು ನೋಡಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.